ನಂದು ಎರಡನೇ ರೆಸಿಪಿ ಅಂದ್ರೆ ಇದು. ಈಗ ಮೋರಿಂಗಾದು ಪರಾಠ ಮಾಡ್ತಾಯಿದ್ದೀನಿ. ಪರಾಠ ಮಾಡಲಿಕ್ಕೆ ನೋಡಿ ಇಷ್ಟೊಂದು ಎಲೆಗಳನ್ನು ನಾನು ಆರಿಸ್ಕೊ ಇಟ್ಕೊಂಡಿದ್ದೀನಿ. ಇದನ್ನು ಕೂಡ ಹೆಚ್ಚೋದಿಲ್ಲ, ಹೀಗೆ ಹಾಕ್ತೀನಿ. ಹಾಕಿಬಿಟ್ಟು ಇದಕ್ಕೆ ಹಸಿಮೆಣ್ಸಿನ್ಕಾಯಿ, ಒಂದು ಸ್ವಲ್ಪ ಜೀರಿಗೆ ಕುಟ್ಟಿ ಹಾಕ್ತೀನಿ. ಆಮೇಲೆ ಇದಕ್ಕೆ ಓಂಕಾಳು, ಎಳ್ಳು, ಅರ್ಶಿಣ ಪುಡಿ, ಸ್ವಲ್ಪ ಖಾರ ಪುಡಿ ಇಷ್ಟು ಹಾಕಿ, ಆಮೇಲೆ ಕೊತ್ತಂಬರಿ ಸಣ್ಣಗೆ ಹೆಚ್ಚಿ ಹಾಕಿ ಪರಾಠ ಪರಾಠ ಅದಕ್ಕೆ ಗೋಧಿ ಹಿಟ್ಟು ಕಲಸಿಟ್ಕೋತೀನಿ. ಕಲಸಿಟ್ಕೊಂಡು ಆಮೇಲೆ ಪರಾಠ ಮಾಡಿ ತೋರಿಸ್ತೀನಿ. ಈಗ ನಾನು ಪರಾಠ ಮಾಡ್ತಾಯಿದ್ದೀನಿ, ನುಗ್ಗೆ ಸೊಪ್ಪಿನ ಪರಾಠ. ಇದಕ್ಕೆ ಏನು ಮಾಡ್ತಿದ್ದೀನಿ, ಹಸಿಮೆಣ್ಸಿನ್ಕಾಯಿ ಮತ್ತು ಜೀರಿಗೆ ಕುಟ್ಕೊಳ್ತಾ ಇದ್ದೀನಿ. ಸಣ್ಣ ಕಲ್ಬತ್ನಲ್ಲಿ ಕುಟ್ಕೋತಾ ಇದ್ದೀನಿ. ಕುಟ್ಕೊಂಡ್ಬಿಟ್ಟು ಹಾಕ್ಬೇಕು ಅದಕ್ಕೆ, ಅಂದ್ರೆ ತುಂಬ ಟೇಸ್ಟ್ ಬರ್ತದೆ. ಇದಕ್ಕೆ ನಾವು ಬೆಳ್ಳುಳ್ಳಿ ಅದು ಹಾಕೋದಿಲ್ಲ ನೋಡಿ. ಹಿಂಗೆ ಹಾಕ್ತಾಯಿದ್ದೀನಿ. ಇದಕ್ಕೆ ಹಾಕಿದ್ದೀನಿ ನೋಡಿ. ಈಗ ಹಾಕಿಬಿಟ್ಟು ಇದಕ್ಕೆ ಮೆಣಸಿನ ಪುಡಿ, ಅರ್ಶಿಣ ಪುಡಿ, ಖಾರ ಪುಡಿ ಮತ್ತೊಂದು ಸ್ವಲ್ಪ ಎಳ್ಳು, ಓಂಕಾಳು ಹಾಕ್ತಾಯಿದ್ದೀನಿ. ಈ ಪರಾಠಕ್ಕೆ ಗೋಧಿ ಹಿಟ್ಟು ತೊಗೊಂಡಿದ್ದೀನಿ. ಆಮೇಲೆ ಸ್ವಲ್ಪ ಕಡಲೆ ಹಿಟ್ಟು, ಒಂದು ಸ್ವಲ್ಪ ಸಿಂಘಾಡೆ ಆಟ ಅಂತ ಬರ್ತದೆ ಅದು. ಇದು ಫೈವ್ ಸ್ಟಾರ್ ಅವ್ರದ್ದು ಪಂಚರತ್ನ ಅಂತ ಒಂದೇನೋ ಸ್ಪೆಷಲಾಗಿ ಬರ್ತಾಯಿದೆ ಇದು. ಇದರಲ್ಲಿ ಇರ್ತದೆ, ಇದು ಸಿಗ್ತದೆ. ಇದನ್ನು ಒಂದು ಸ್ಪೂನು ನಾನು ಏನು ಮಾಡ್ತಾಯಿದ್ದೀನಿ, ಶೇಂಗಾದ ಶೇಂಗಾಡೆ ಆಟ ಇದಕ್ಕೆ ಪರಾಟಕ್ಕೆ ಹಾಕ್ತಾಯಿದ್ದೀನಿ. ತುಂಬ ರುಚಿ ಆಗ್ತದೆ ಅಂತ ಹೇಳ್ತಾರೆ ಇದು. ಅದಕ್ಕೆ ಈ ರೀತಿ ನಾನು ಮಾಡ್ತಾಯಿದ್ದೀನಿ ನೋಡಿ. ಇದು ಪರಾಟ ಹಿಟ್ಟು ರೆಡಿಯಾಗಿದೆ. ಇನ್ನೊಮ್ಮೆ ನಾನು ರಿಪೀಟ್ ಮಾಡಿ ಹೇಳ್ತಾ ಇದ್ದೀನಿ ಇದರಲ್ಲಿ ಏನೇನು ಹಾಕಿದ್ದೀನಿ ಅಂತಂದರೆ, ಒಂದು ಎರಡು ಕಪ್ಪು ಗೋಧಿ ಹಿಟ್ಟು ಹಾಕಿದ್ದೀನಿ, ಒಂದು ಅರ್ಧ ಕಪ್ಪು ಕಡಲೆ ಹಿಟ್ಟು, ಒಂದು ಎರಡು ನಾಲ್ಕು ಸ್ಪೂನು ಇದು ಸಿಂಗಾಡಿ ಆಟ ಇಷ್ಟು ಹಾಕಿ ಆಟ ಹಾಕಿದ್ದೀನಿ. ಆಮೇಲೆ ಇದಕ್ಕೆ ಉಪ್ಪು, ಸ್ವಲ್ಪ ಅರ್ಶಿಣ ಪುಡಿ, ಒಂದು ಸ್ವಲ್ಪ ಖಾರ ಪುಡಿ, ಹಸಿಮೆಣ್ಸಿನ್ಕಾಯಿ ಮತ್ತು ಈ ಜೀರಿಗೆ ಕುಟ್ಟಿ ಹಾಕಿದ್ದೀನಿ. ಆಮೇಲೆ ಓಂಕಾಳು ಹಾಕಿದ್ದೀನಿ, ಎಳ್ಳು ಹಾಕಿದ್ದೀನಿ. ಇಷ್ಟು ಹಾಕಿಬಿಟ್ಟು ಇದನ್ನು ಈ ಪರಾಟ ಅದಕ್ಕೆ ಕಲಸಿಟ್ಕೊಂಡಿದ್ದೀನಿ. ಇದು ಸುಮಾರು ಒಂದು ನಾಲ್ಕು ಗಂಟೆ ಕಾಲ ನೆನಿಬೇಕು. ನೆನೆದಿಂದ ಇದನ್ನು ಪರಾಠ ಮಾಡಿ ನಾನು ತೋರಿಸ್ತಾ ಇದ್ದೀನಿ. ಈಗ ನಾನು ಪರಾಠ ಮಾಡ್ತಿದ್ದೀನಿ. ಇದ್ರದ್ದು ನುಗ್ಗೆ ಸೊಪ್ಪಿನ ಪರಾಠ. ಇದಕ್ಕೆಲ್ಲ ಹಾಕಿಟ್ಟಿದ್ದು ಹೇಳಿದ್ದೀನಲ್ಲ. ಈಗ ಒಂದು ಸಣ್ಣ ಉರುಳಿ ತೊಗೊಂಡ್ಬಿಟ್ಟು ಚಪಾತಿ ಮಾಡ್ದಂಗೆ ಮಾಡ್ತೀನಿ. ಅಂದ್ರೆ ಅವೇನಾಗ್ತವೆ, ಉಬ್ಬಿ ಬರ್ತಾವೆ. ನಾ ತೋರಿಸ್ತಾ ಇದ್ದೀನಿ ಒಂದೆರಡು ಮಾಡಿ ನಿಮಗೀಗ ಇಲ್ಲಿ ನೋಡಿ. ನಾನು ಈ ಗುಂಡಾಗಿ ಲಟ್ಟಿಸಿಲ್ಲ, ಚಪಾತಿ ಥರನೇ ಮಡಿಚಿ ಲಟ್ಟಿಸ್ತೀವಲ್ಲ ಅದೇ ಥರನೇ ಲಟ್ಟಿಸಿದ್ದೀನಿ ನಾನು. ಅಂದರೆ ಸ್ವಲ್ಪ ತುಂಬ ಏನಾಗ್ತವೆ, ಪಳ್ಳಾಗಿ ಗಟ್ಟಿ ಆಗೋದಿಲ್ಲ ಬಾಯ್ದಾಗ, ಚೆನ್ನಾಗಿ ಬರ್ತಾವೆ ನಿಮಗೆ. ಈ ರೀತಿ ಮಾಡಬೇಕು. ನೋಡಿ, ತೆಗಿತಾ ಇದ್ದೀನಿ ಇದು ಎರಡನೇದು.
ನೋಡಿ, ಎರಡು ಎರಡು ಹಾಕಿದ್ದೀನಿ ಮಾಡಿಬಿಟ್ಟು. ಇದೇ ರೀತಿ ಎಲ್ಲ ಮಾಡಿ ಆಮೇಲೆ ತೋರಿಸ್. ಈಗ ನೋಡಿ, ಡಿಶ್ ಔಟ್ ಮಾಡಿದ್ದೀನಿ ಅವನ್ನ. ಎಲ್ಲ ಪರಾಟಗಳು ಚೆನ್ನಾಗಿ ಆಗಿವೆ. ಇದೇ ರೀತಿ ನಾ ಹೇಳ್ದಂಗೆ ನೀವು ಇದು ನುಗ್ಗೆ ಸೊಪ್ಪಿನ ಪರೋಟ ಮಾಡ್ಕೊರಿ. ಅದು ದೇಹಕ್ಕೂ ಒಳ್ಳೆಯದು, ತುಂಬ ಐರನ್ ಕಂಟೆಂಟ್ ಅಲ್ಲ, ಹೀಗಾಗಿ ತುಂಬ ಒಳ್ಳೆಯದದು. ನೀವು ಈ ಸಲ ಈ ನುಗ್ಗೆ ಸೊಪ್ಪಿನ ಮಾಡ್ಕೊಂಡು ನೋಡಿರಿ. ಎರಡು ರೆಸಿಪಿ ಹೇಳಿದ್ದೀನಿ ನಾನು ಇವತ್ತು. ದಾಲದ್ದೊಂದು ಹೇಳಿದ್ದೀನಿ, ಇದ್ರದ್ದೊಂದು ಹೇಳಿದ್ದೀನಿ, ಎರಡು ತೋರಿಸ್ತಾ ಇದ್ದೀನಿ. Thank you for watching. Dish wash ಮಾ ಡಿಶ್ ವಾಶ್ ಈಗ ನಾನು ಎರಡು ಕಡೆ ಎರಡೂ ರೆಸಿಪೀಸ್ ತೋರಿಸ್ತಾ ಇದ್ದೀನಿ. ಇದು ನುಗ್ಗೆ ಸೊಪ್ಪಿನ ಪರಾಠ, ಇದು ನುಗ್ಗೆ ಸೊಪ್ಪಿನ ದಾಲು, ಇದೊಂದು ಕೊಬ್ಬರಿ ಚಟ್ನಿ, ಇದು ಗೊಂಗೂರ ಚ ಪಲ್ಯ. ಈ ರೀತಿ ಮಾಡಿದ್ದೀನಿ. ನೀವು ಈ ಥರ ಎರಡೂ ಮಾಡಿಕೊಂಡ್ರೆ ಈ ಪರಾಠ ಜೋಡಿ ದಾಲ್ ತುಂಬ ಚೆನ್ನಾಗಿ ಹತ್ತದ. ಇದನ್ನು ಅನ್ನಕ್ಕೂ ಹಾಕ್ಕೊಬೋದು ನೀವು. ಇದೇ ರೀತಿ ಮಾಡ್ಕೊಂಡು ನೀವು.